ಐದು ಸಾವಿರದ ಆರುನೂರಕ್ಕೂ ಮಿಕ್ಕಿ ಕ್ಯಾಂಪ್ ಮಾಡೀನಿ. ಪ್ರತಿಯೊಂದು ಕ್ಯಾಂಪ್ ಮುಗಿದಾಗ ಹಿಂಗೆ ಸನ್ಮಾನ ಮಾಡೇ ಮಾಡ್ತಾರೆ. ಅಂದ್ರೆ ನನಗೆ ಐದು ಸಾವಿರ ಸರಿ ಸನ್ಮಾನ ಮಾಡ್ಯಾರ, ಐದು ಸಾವಿರ ಸರಿ ಸನ್ಮಾನ ಆಗ್ಯಾವ. ಪ್ರತಿಯೊಂದು ಸಹಜ ಅಲ್ಲ, ಪ್ರತಿಯೊಂದು ಕ್ಯಾಂಪ್ ಮುಗಿದ ಕೂಡಲೇ ಭಕ್ತಿಯಿಂದ ಅವರು ಗುರು ಸಮರ್ಪಣೆ ಮಾಡ್ತಿದ್ರು. ಹಿಂಗೆ ಐಸ್ ಶಾಲ್ ಹಾಕ್ಯಾರ, ಸನ್ಮಾನ ಮಾಡ್ಯಾರ, ಹಣ್ಣು ಕೊಟ್ಟಾರ. ಮೊದ್ಲು ಫಸ್ಟ್ ಟೈಮ್ ನಿಮಗೆ ಒಬ್ಬರು ಶಾಲ್ ಹಾಕಿ ಸನ್ಮಾನ ಮಾಡಿದಾಗ ಎಷ್ಟು ಖುಷಿ ಆಗುತ್ತಲ್ಲ.
ಹ್ಞೂ.
ಆದ್ರೆ ಐದು ಸಾವಿರ ಸಲ ಅಂದ್ರೆ
ಕಾಮನ್ನ ನಮಗೆ ಹೊಸದು.
ಇದಕ್ಕೆ ಸೆಚುರೇಷನ್ ಅಂತಾರೆ. ಸೆಚುರೇಷನ್ ಅಂತ ಅಂದ್ರೆ ನೀವು ಜಿಲೇಬಿ ರಬಡಿ ಶುರು ಆಗತ್ತೆ ಥಂಡ್ಯಾಗ, ಹೌದಾ? ಹೊಕ್ಕಿರಿ ಬಲ್ಲಬ್ಬ ಶ್ರೀ ಬಲ್ಲಬ್ಬನ ಇವನ್ ಪಂಚಾರನ್ ಕಡೆ, ಅವನ್ನ ನೋಡಿದ ಕೂಡ ಬಾಯ ನೀರು ಬರ್ತಾವೆ. ಒಂದು ಪಾವು ಕಿಲೋ ಜಿಲೇಬಿ ಕೊಡು ಅಂತ ತೊಗೊಂತೀರಿ, ಒಂದೇ ತಿಂತೀರಿ, ಬಾ ವಾ ಅಂತ ತಗೊಂಡು ಜರಿ ತಿಂತೀರಿ, ಎರಡನೇ ತಿಂತೀರಿ ಅದಕ್ಕಿಂತ ಸಂತೋಷ ಕಮ್ಮಿ, ಮೂರನೇ ತಿಂತೀರಿ ಅದಕ್ಕಿಂತ ಸಂತೋಷ ಕಮ್ಮಿ, ನಾಲ್ಕನೇ ತೊಗೊಂತೀರಿ ಅದಕ್ಕಿಂತ ಸಂತೋಷ ಕಮ್ಮಿ. ಪಾವು ಕಿಲೋ ತಿನ್ನೋತ್ರಿಗೆ ಬ್ಯಾಸರ ಆಗ್ಬಿಡ್ತದೆ ಅದು. ಪಾವು ಕಿಲೋ ಜಿಲೇಬಿ ತಿನ್ನೋತ್ರಿಗೆ ಬ್ಯಾಸರ ಆಗ್ಬಿಡ್ತದೆ. ಇನ್ನೊಂದು ಸ್ವಲ್ಪ ಅಂತೀರಿ, ಏ ಸಾಕು ಮಾರಾಯ ಅಂತ. ಹಂಗೆ ಐದು ಸಾವಿರ ಸಲ ಸನ್ಮಾನ ಮಾಡಿದ್ರು. ಇನ್ನೇನು ಅದು ಏನಿರಲಿ, ಇದು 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 ಭೌತಿಕ ಇದು. ಆದ್ರೆ ಅದರ ಇದರ ಹಿಂದೆ ನಿಮ್ಮ ಪ್ರೀತಿ ಅದಲ್ಲ, ಅದು ಮುಖ್ಯ.
ಪ್ರೀತಿ ಇರ್ತದೆ.
ಸಂತೋಷ ಕೊಡೋದು ಪ್ರೀತಿ, ವಿಶ್ವಾಸ, ಭಕ್ತಿ, ಗೌರವ ಇದೆ ಅಲ್ಲ, ಅದು ಅಗೋಚರವಾಗಿ ಸಮರ್ಪಣೆ ಮಾಡಿರ್ತೀರ. ಅದರಾಗ ಅದು ಎಲ್ಲ ಕುಡಿ ತಂದಿಕೊಂಡು ಇದು ಗ್ರಾಹ್ಯ ಆಗ್ತದೆ ಮತ್ತು ಸ್ವೀಕಾರ ಆಗ್ತದೆ. ಹೌದಾ? ಸುಮ್ಮನೆ ಎದಕ್ಕೋ ಬಂದು ಒಂದು ಇಷ್ಟು ಬಾಳೆಹಣ್ಣು ಕೊಟ್ರಪ್ಪ ಅಂತಂದ್ರೆ ಎದಕ್ಕೆ ಕೊಟ್ರಿ ಅಂತ ಕೇಳ್ತಾರೆ ಅವರು. ಹೌದಾ? ವಿನಾಕಾರಣಕ್ಕೆ ಯಾಕೆ ಕೊಡ್ತೀರಿ ಅಂತ ಕೊಟ್ಟು ಅದಕ್ಕೆ ನಿಮ್ಮ ಭಕ್ತಿ ಅದು, ನಿಮ್ಮ ಗೌರವ ಸಮರ್ಪಣೆ ಮಾಡಿದಿರಿ. ಇದರ ಮೂಲಕ ಇದರ ಮೂಲಕ ಹಾಂ ನಿಮಗೆ ಆ ದೇವರು ಶುಭಾಶೀರ್ವಾದ ಕೊಡಲಿ ಎಲ್ಲರಿಗೂ. ಹ್ಞೂ ಶ್ರೀ ಗುರುದೇವ್.
ಜೈ ಗುರುದೇವ.
ಮತ್ತೆ ಇನ್ನು ಭಾಳದ ಹೇಳೋದು, ಬಟ್ ಗುರುಗಳು ಕೂಡ ಕೂಡ್ರಿ ನೀವು ಅವಾಗ ಅವಾಗ.
ಈಗ ಕೇಳ್ಬೇಕನ್ನೋ ಆತುರತೆ ಐತಿ.
ಹ್ಞೂ ಕೂಡ್ರಿ ಕೂಡ್ರಿ ಮುಂದೆ.
ಇನ್ನೊಂದಿಷ್ಟು ಟೈಮ್ ಗುರೂಜಿ ಕೊಳ್ಳಿ ಅಂತ ಈಗ ಮನಸ್ಸಿನ್ಯಾಗ ಭಾವನೆ ಬರ್ತೈತಿ. ಇನ್ನ ಕೇಳ್ಬೇಕಪ್ಪ, ಗುರೂಜಿ ಮಾತು ಕೇಳ್ಬೇಕಪ್ಪ, ಇನ್ನೊಂದು ಹತ್ತು ನಿಮಿಷ.